ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ವಿಪರೀತವಾಗಿ ಜೋತು ಬಿದ್ದಂಥ ಹೊಟ್ಟೆ, ಬೊಜ್ಜು ಮತ್ತು ಕೊಲೆಸ್ಟ್ರಾಲ್, ತುಂಬ ಕೊಬ್ಬಿನ ಅಂಶದಿಂದ ಒದ್ದಾಡ್ತಾ ಇರ್ತಾರೆ. ಅದನ್ನು ಕರಗಿಸ್ಕೊಳ್ಳೋದು ಹೇಗೆ ಎನ್ನುವುದಾಗಿದೆ. ಹೌದು ಫ್ರೆಂಡ್ಸ್, ವಿಪರೀತವಾಗಿ ಜೋತು ಬಿದ್ದಂಥ ಹೊಟ್ಟೆ, ಬೊಜ್ಜು ಇರ್ಬೋದು, ಇನ್ನು ಸೊಂಟದ ಭಾಗದ ಬೊಜ್ಜಾಗಿರ್ಬೋದು, ಮತ್ತು ತೊಡೆ ತೋಳಿನ ಭಾಗದ ಬೊಜ್ಜನ್ನು ನೀವು ಆರಾಮಾಗಿ ಕರಗಿಸ್ಕೊಳ್ಬಹುದು. ಯಾವುದೇ ಎಕ್ಸಸೈಸು, ಡಯೆಟು ಏನು ಬೇಡ, ಆರಾಮಾಗಿ ಈ ಒಂದು ಸಿಂಪಲ್ ರೆಮಿಡಿನ ಮಾಡ್ತಾ ಬನ್ನಿ. ಎಷ್ಟೇ ವರ್ಷಗಳಿಂದ ಬಂದಿರುವಂಥ ಬೊಜ್ಜಾಗಿರ್ಬೋದು, ಹೊಟ್ಟೆಯ ಕೊಬ್ಬಾಗಿರ್ಬೋದು, ಚರ್ಬಿ ಏನಂತೀವಲ್ಲ ಅದಾಗಿರ್ಬೋದು, ಆರಾಮಾಗಿ ಕರಗಿಸುತ್ತೆ. ಹಾಗೆ ನಮ್ಮ ತೂಕವನ್ನು ಕೂಡ ಕಡಿಮೆ ಮಾಡುತ್ತೆ. ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು, 100% ವರ್ಕ್ ಆಗೇ ಆಗುತ್ತೆ. ಇದು ಅಷ್ಟೊಂದು ಎಫೆಕ್ಟಿವ್ ಆಗಿ ಪವರ್ಫುಲ್ಲಾಗಿ ಕೂಡ ಕೆಲಸ ಮಾಡುವಂಥ ಒಂದು ಸೂಪರ್ ಫಾಸ್ಟ್ ಆಗಿರುವಂಥ ಮನೆಮದ್ದು. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಇದನ್ನು ತಗೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ಹಾಗೂ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲನೇದಾಗಿ ಜೀರಿಗೆಯನ್ನು ತಗೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನಾವು ಅಡುಗೆಗಳಲ್ಲಿ ರುಚಿ ಮತ್ತು ಸ್ವಾದಕ್ಕಾಗಿ ಬಳಸುವ ವಿವಿಧ ಮಸಾಲೆ ಪದಾರ್ಥಗಳಲ್ಲಿ ಜೀರಿಗೆ ಕೂಡ ಒಂದು. ಜೀರಿಗೆ ಹೊಟ್ಟೆ ನೋವು, ಕೊಲೆಸ್ಟ್ರಾಲು, ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಟ್ರಬಲ್ಲು ಏನಂತೀವಿ, ಪ್ರತಿಯೊಂದು ಹೊಟ್ಟೆಗೆ ಸಂಬಂಧಿಸಿರುವ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಜೀರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೀರಿಗೆಯು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ಇದು ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿರುತ್ತೆ. ಇದು ಕೆಟ್ಟ ಕೊಲೆಸ್ಟ್ರಾಲ್, ಕೆಟ್ಟ ಕೊಬ್ಬು ಏನಂತೀವಲ್ಲ ಅದನ್ನು ತೆಗೆದುಹಾಕೋಕ್ಕೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಮತ್ತು ಇದರಲ್ಲಿ ಟ್ರೈಗ್ಲಿಸರೈಡ್ಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಜೀರಿಗೆ ನೀರನ್ನು ಕುಡಿತಾ ಬಂದರೆ ಸಾಕು, ರಕ್ತದೊತ್ತಡ ಏನಂತೀವಲ್ಲ, ಬ್ಲಡ್ ಪ್ರೆಷರ್ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸೋಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಜೀರಿಗೆ. ಕೇವಲ ವಾರದಲ್ಲಿ 3ರಿಂದ 4 ಬಾರಿ ಬೆಳಿಗ್ಗೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ನಷ್ಟು ಈ ನೀರನ್ನು, ಕುದಿಸಿದ ನೀರನ್ನು ಕುಡಿಯೋದ್ರಿಂದನೂ ಕೂಡ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್, ಕೊಬ್ಬಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ಬೊಜ್ಜು ಏನಂತೀವಲ್ಲ, ಬೊಜ್ಜು ತುಂಬಾ ಬೊಜ್ಜು ಬಂದಿರುತ್ತೆ, ಆ ಬೊಜ್ಜನ್ನು ಕೂಡ ನಿಯಂತ್ರಣದಲ್ಲಿರುತ್ತೆ. ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಟ್ರಬಲ್ದಿಂದ ತುಂಬಾ ಒದ್ದಾಡ್ತಾ ಇರ್ತಾರೆ, ಆ ಸಮಸ್ಯೆಗಳನ್ನೆಲ್ಲ ದೂರ ಮಾಡಿ ಆರಾಮಾಗಿ ಇಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಜೀರಿಗೆ. ಹಾಗೆಯೇ ಇದು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ ಹಾಗೂ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ತಡೆಯಲು ಕೂಡ ಸಹಾಯ ಮಾಡುತ್ತೆ. ಹಾಗೆ ಹೃದಯದ ವಿವಿಧ ಕಾಯಿಲೆಗಳನ್ನು ಕೂಡ ಕಾಯಿಲೆಯಿಂದ ರಕ್ಷಿಸಲು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಜೀರಿಗೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ನಷ್ಟು ಜೀರಿಗೆ ಹಾಕಿ ಕುದಿಸ್ಕೊಂಡು ಕುಡಿಯೋದ್ರಿಂದ ಇಡೀ ದಿನ ನಾವು ಆರಾಮಾಗಿ ಇರ್ಬೋದು. ಯಾವುದೇ ರೀತಿ ಗ್ಯಾಸ್ಟ್ರಿಕ್ಕು, ಗ್ಯಾಸ್ ಟ್ರಬಲು, ಯಾವುದೇ ರೀತಿ ಸಮಸ್ಯೆಗಳು ಬರೋಲ್ಲ. ಅದಲ್ಲದೆ ಜೀರಿಗೆ ಮಧುಮೇಹದಿಂದ ಬಳಲುತ್ತಿರುವವರಿಗೆ ಕೂಡ ಜೀರಿಗೆ ಉತ್ತಮ ಮನೆಮದ್ದಾಗಿದೆ ಅಂತಲೇ ಹೇಳ್ಬೋದು. ಜೀರಿಗೆ ತಿನ್ನೋದ್ರಿಂದ ಅಥವಾ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ದೇಹದಲ್ಲಿ ಇನ್ಸುಲಿನ್ ಮಟ್ಟ ಹೆಚ್ಚುತ್ತದೆ. ಹಾಗೆಯೇ ಇದರಿಂದಾಗಿ ರಕ್ತದಲ್ಲಿನ ಸಕ್ಕರೆಯ ಮಟ್ಟವೂ ಕೂಡ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇರುತ್ತೆ. ನೀವು ಪ್ರತಿದಿನ ನಿಮ್ಮ ಆಹಾರದಲ್ಲಿ ಜೀರಿಗೆಯನ್ನು ಬಳಸೋದು ನಿಮ್ಮ ಸಂಪೂರ್ಣ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಬೊಜ್ಜನ್ನು ಕಡಿಮೆ ಮಾಡುತ್ತೆ, ದೇಹವನ್ನು ಸದಾಕಾಲ ಆರಾಮಾಗಿ ಇಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾನಿಲ್ಲಿ ಚಕ್ಕೆಯನ್ನು ಕೂಡ ತೊಗೊಂಡಿದ್ದೀನಿ. ಇದು ಕೇವಲ ಅಡುಗೆಗೆ ಸೀಮಿತವಲ್ಲದೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಈ ಚಕ್ಕೆ ಅಂತಲೇ ಹೇಳ್ಬೋದು. ಇದನ್ನು ಚಕ್ಕೆ, ದಾಲ್ಚಿನ್ನಿ ಅಂತ ಕೂಡ ಕರಿತೀವಿ. ಇದು ಕೊಲೆಸ್ಟ್ರಾಲನ್ನು ನಿಯಂತ್ರಿಸುವಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾದರೆ ಅದರಿಂದ ಹೃದಯ ಬಡಿತದಲ್ಲಿ ತುಂಬಾ ಏರುಪೇರುಗಳು ಉಂಟಾಗುತ್ತೆ. ಶರೀರದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಾ ಹೋದರೆ ನಮ್ಮ ನರಗಳಲ್ಲಿ ಬ್ಲಾಕೇಜ್ ಅನ್ನೋದು ಉಂಟಾಗುತ್ತೆ, ನರಗಳ ಬಲಹೀನತೆ ಹೆಚ್ಚಾಗುತ್ತೆ, ನರಗಳ ನೋವು, ಸೆಳೆತ, ಬಾವು, ಕೈಕಾಲುಗಳು ಜೋಮ್ ಹಿಡಿಯುವಂಥದ್ದು, ತುಂಬಾ ತುಂಬ ಅಂದರೆ ತುಂಬಾ ನೋವಾಗುವಂಥದ್ದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಶರೀರದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾಯಿತು ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ನಮಗೆ ಹೆಚ್ಚಾಗಲಿಕ್ಕೆ ಶುರುವಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ವಿಪರೀತವಾಗಿ ಕೈಕಾಲುಗಳು ಹಿಡಿಯುವಂಥದ್ದು, ಮರಗಟ್ಟುವಂಥದ್ದು, ಜೋಮ್ ಹಿಡಿಯುವಂಥದ್ದು ಈ ರೀತಿ ಎಲ್ಲನೂ ಆಗ್ತಾ ಇರುತ್ತೆ. ನಾನಿಲ್ಲಿ ಒಂದು ಚಕ್ಕೆಯ ಪೀಸನ್ನು ತೆಗೆದುಕೊಂಡು ಅದರಲ್ಲಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಉದ್ದವಾಗಿರೋ ಚಕ್ಕೆಯನ್ನು ತೆಗೆದುಕೊಂಡು ಅದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಕುದಿಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೀಗೆ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನು ಮಾಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಹಸಿ ಶುಂಠಿಯನ್ನು ಕೂಡ ತಗೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಹಸಿ ಶುಂಠಿಯನ್ನು ನಾವು ಯಾವುದೇ ಒಂದು ರೂಪದಲ್ಲಿ, ಆಹಾರದ ರೂಪದಲ್ಲಿ ತಗೊಳ್ತಾ ಇದ್ದರೆ ಪ್ರತಿ ದಿನಾನೂ ಕೂಡ ತಗೊಳ್ತಾ ಇರೋದ್ರಿಂದನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೇ ಈ ಒಂದು ಶುಂಠಿಯ ಸೇವನೆ ಮಾಡ್ತಾ ಬರೋದ್ರಿಂದ 100% ಇದು ವರ್ಕ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳಿ ಫ್ಯಾಟ್ ಆಗಿರ್ಬೋದು, ಸೊಂಟದ ಭಾಗದಲ್ಲಿ ಒಂದು ರೀತಿ ಟೈರ್ ರೀತಿ ಬಂದುಬಿಟ್ಟಿರುತ್ತೆ, ತುಂಬಾ ಬೊಜ್ಜು ಕೂತ್ಬಿಟ್ಟಿರುತ್ತೆ. ಅದನ್ನು ಕರಗಿಸ್ಲಿಕ್ಕೆ ಇದು ತುಂಬ ಅಂದರೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಈ ಶುಂಠಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಶುಂಠಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನೆಲ್ಲ ಮೇಲೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ.
ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಒಂದು 7ರಿಂದ 8 ಪೀಸುಗಳನ್ನು ನಾನು ತೆಗೆದುಕೊಂಡಿದ್ದೀನಿ.
ಹಾಗೆಯೇ ನಾನಿಲ್ಲಿ ನೀರು ಕೂಡ ತಗೊಳ್ತಾ ಇದ್ದೀನಿ. ಒಂದು ಗ್ಲಾಸ್ನಷ್ಟು ನೀರು ತೊಗೊಂಡಿದ್ದೀನಿ. ಹಾಗೆಯೇ ನಾನು ಕಾಲು ಭಾಗದಷ್ಟು ಕೂಡ ನೀರನ್ನು ತಗೊಳ್ತಾ ಇದ್ದೀನಿ. ಅಂದರೆ ಇದು ಕುದಿಸಿ ಆದಮೇಲೆ ಕರೆಕ್ಟಾಗಿ ಒಂದು ಗ್ಲಾಸ್ನಷ್ಟು ನೀರು ಬರಬೇಕು ಅಂತ 1.25 ಗ್ಲಾಸ್ನಷ್ಟು ನೀರನ್ನು ತಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ನಷ್ಟು ಜೀರಿಗೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಹಾಗೆಯೇ 7ರಿಂದ 8 ಚಕ್ಕೆಯ ಪೀಸ್ಗಳನ್ನು ಹಾಕಿದ್ದೀನಿ. ಹಾಗೆಯೇ 7ರಿಂದ 8 ಚಿಕ್ಕ ಚಿಕ್ಕ ಶುಂಠಿಯ ಪೀಸ್ಗಳನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹೀಗೆ ಆ್ಯಡ್ ಮಾಡಿರೋ ಈ ನೀರನ್ನು 7ರಿಂದ 8 ನಿಮಿಷ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಈ ಥರ ಕುದಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಇದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಸೇರ್ಪಡೆಯಾಗುತ್ತೆ. ಹೀಗೆ ಸೇರ್ಪಡೆಯಾಗಿರೋ ನೀರನ್ನು ನಾವು ಪ್ರತಿದಿನ ಕುಡಿಯೋದ್ರಿಂದನೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ಗಳು ಇದರಲ್ಲಿ ಇಲ್ಲ. ಹೊಟ್ಟೆಯ ಬೊಜ್ಜು, ಕೊಲೆಸ್ಟ್ರಾಲು ಎಲ್ಲ ಮತ್ತು ಮಲಬದ್ಧತೆ, ಪ್ರತಿಯೊಂದು ಸಮಸ್ಯೆನೂ, ಹೊಟ್ಟೆಗೆ ಸಂಬಂಧಿಸಿರುವಂಥ ಪ್ರತಿಯೊಂದು ಸಮಸ್ಯೆನೂ ಕೂಡ ದೂರ ಆಗುತ್ತೆ. ನಿಮಗೆ ದಿನನಿತ್ಯ ಕುಡಿಯಲು ಆಗಲಿಲ್ಲ ಅಂತ ಅಂದರೆ ವಾರದಲ್ಲಿ 3ರಿಂದ 4 ಬಾರಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಈ ಥರ ಕುಡಿಯೋದ್ರಿಂದ, ನೀವು ಬಿಸಿ ಬಿಸಿಯಾಗಿರುವಾಗಲೇ ಕುಡಿಬೇಕು ಇದನ್ನು. ಈ ಥರ ಕುಡಿಯೋದ್ರಿಂದ ಪ್ರತಿಯೊಂದು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಕೊಲೆಸ್ಟ್ರಾಲ್ ಅನ್ನೋದು ಏನು ತುಂಬಾ ಕಾಡ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಬೊಜ್ಜು ಕಡಿಮೆ ಆಗುತ್ತೆ. ಆಮೇಲೆ ಮಲಬದ್ಧತೆಯ ಸಮಸ್ಯೆ ಎಲ್ಲ ನಿಯಂತ್ರಣಕ್ಕೆ ಬರುತ್ತೆ. ಪ್ರತಿಯೊಂದು ಹೊಟ್ಟೆಗೆ ಸಂಬಂಧಿಸಿರೋ ಸಮಸ್ಯೆಗಳೆಲ್ಲ ನಿಯಂತ್ರಣದಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಹೆಲ್ದಿಯಾಗಿ ನೀವು ಇರ್ಬೋದು ಫ್ರೆಂಡ್ಸ್. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.